ಸ್ವಾಹ.
ಉಪೋಷು ಜಾತುಮಪ್ಸರಂಗೋಭಿರ್ಭಗಂ ಪರಿಷ್ಕೃತಂ ಇಂದುಂ ದೇವಾ ಅಯಾಸುಷ ಸ್ವಾಹಾ.
ಓಂ ದವಿದ್ಭರ್ದಂತು ನೋ.
ವರ್ಧಾ ಸಮುದ್ರಮುಖ್ಯಾ ಅಂ ಸ್ವಾಹಾ.
ಓಂ ಗೋಮಾನೋ ಅಜೀಜನ್ ದಿವಶ್ಚಿಜ್ಯೋತಿರ್ವಿಶ್ವ ವಿಶ್ವಂ ಸ್ವರ್ದೃಶೇ ಸ್ವಾಹ.
ಯಸ್ತೆ ಮಧೋಪರೇಣಾಸ್ಯೇನಾಪವಸ್ಯಾಂಧಸ ಮಿಶ್ರೋರುಷೋ ಭವಸ್ತೋಪಸ್ಥಾಭಿರ್ಧೇನುಭಿಃ ಸೀದಂ ಛೇನ್ಯೋ ನ ಯೋನಿಮಾ ಸ್ವಾ.
ವೀರಮದ್ಯಸತ್ವಾಹ.
ಹಾಸನದ ಭಕ್ತಾದಿಗಳಲ್ಲಿ ಸವಿನಯ ವಿಜ್ಞಾಪನೆ. ನಾವು ಹನುಮ ಜಯಂತಿಯನ್ನು 10 ವರ್ಷದಿಂದ ನಡೆಸ್ಕೊಂಬರ್ತಾ ಇದ್ದೀವಿ. 10 ವರ್ಷದಿಂದ ವಿಜೃಂಭಣೆಯಿಂದ ನಡೆಸ್ಕೊಂಬರ್ತಾ ಇದ್ದೀವಿ. ಹಾಗೆ ಮೊದಲನೇ ವರ್ಷದಲ್ಲಿ ರಾಮತಾರಕ ಹೋಮ ಮಾಡ್ಕೊಂಡು ಹಾಗೂ ನವಗ್ರಹಗಳ ಸಹಿತ ಗಾಯತ್ರಿ ಸಹಿತ ಹೋಮಾದಿಗಳನ್ನು ಮಾಡ್ಕೊಂಬರ್ತಾ ಇದ್ದೀವಿ. ಇದು 10ನೇ ವರ್ಷದಾಗಿರೋದ್ರಿಂದ ಪವಮಾನ ಸೂಕ್ತದಿಂದ ಹೋಮವನ್ನು ಮಾಡ್ಕೊಂಡು ಇನ್ನು 12ನೇ ವರ್ಷಕ್ಕೆ 108 ಬಾರಿ ಪಾರಾಯಣ ಮತ್ತು 108 ಹೋಮದ ಕುಂಡದಲ್ಲಿ ಹೋಮವನ್ನು ಮಾಡಬೇಕು ಅಂತೇಳಿ, ಯಜ್ಞವನ್ನು ಮಾಡಬೇಕು ಅಂಥೇಳಿ ನಾವು ಸಂಕಲ್ಪವನ್ನು ಮಾಡಿ ಈ ಹನುಮ ಜಯಂತಿಯಲ್ಲಿ ಹನುಮದ್ರಥದಿಂದ ಪ್ರಾರಂಭ ಮಾಡಿ ನಾವು ಹನುಮ ಜಯಂತಿಗೆ ನಾವು 108 ಕುಂಡದಲ್ಲಿ ಹೋಮವನ್ನು ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿ ನಮ್ಮ ಹಾಸನದ ಜನತೆಗೆ, ನಮ್ಮ ಗ್ರಾಮದವರಿಗೆ ಎಲ್ಲರಿಗೂ ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಅಂಥೇಳಿ ನಮಗೆ, ನಮ್ಮ ಸಂಘಕ್ಕೆ, ನಮ್ಮ ಯುವಕರ ಪಡೆಯ ಸಂಘಕ್ಕೆ ಮಾಡುವನ್ನ ಶಕ್ತಿಯನ್ನು ಕೊಡಲಿ ರಾಮದೇವರು ಹಾಗೂ ಆಂಜನೇಯ ಸ್ವಾಮಿ ದೇವರು ಅಂಥೇಳಿ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ತಾ, ಹಾಗೂ ಎಲ್ಲರೂ ಬಂದು ಭಗವಂತನ ಸೇವೆ ಮಾಡಿ ದಿನೇ ದಿನೇ ನಮ್ಮ ಒಂದೊಂದು ವರ್ಷಗಳ ಕಾಲ ನಾವು ಮಾಡ್ತಾ ಇದ್ದೀವಿ. ಆ ಒಂದೊಂದು ವರ್ಷಗಳ ಕಾಲ ಒಂದೊಂದೇ ವಿಶೇಷವಾಗಿ ಮಾಡ್ತಾ ಇದ್ದೀವಿ. ಭಗವಂತ ಸೇವೆಯಲ್ಲಿ ಒಂದೊಂದನ್ನೇ ಚೇಂಜ್ ಮಾಡ್ಕೊಂಡು ವಿಶೇಷವಾಗಿ ಮಾಡಬೇಕು ಅನ್ನೋ ಒಂದು ಪ್ರೇರಣೆಯನ್ನು ನಮ್ಮ ಸಂಘದವರಿಗೆ ಎಲ್ಲರಿಗೂ ಕೊಟ್ಟಿದ್ದಾನೆ ಭಗವಂತ. ಹಾಗಾಗಿ ಒಂದೊಂದು ವರ್ಷ ಒಂದೊಂದು ಹೋಮವನ್ನು ಮಾಡ್ಕೊಂಡು ಈ ವರ್ಷ 10ನೇ ವರ್ಷದಾಗಿರೋದ್ರಿಂದ 10ನೇ ವರ್ಷದಲ್ಲಿ ಪವಮಾನ ಸೂಕ್ತ ಪಾರಾಯಣ ಮಾಡಿಸಿ ಮತ್ತು ಹೋಮವನ್ನು ಮಾಡಬೇಕು ಅಂತೇಳಿ ಪ್ರೇರಣೆ ಭಗವಂತನೊಂದು ಪ್ರೇರೇಪಣೆ ಮಾಡಿ 12ನೇ ವರ್ಷಕ್ಕೆ 1008 ಪಾರಾಯಣ 108 ಕುಂಡದಲ್ಲಿ ಹೋಮವನ್ನು ಮಾಡಬೇಕು ಅಂತ ಹೇಳಿ ಇವತ್ತೇ ಸಂಕಲ್ಪವನ್ನು ಮಾಡಿದ್ದೇವೆ. ಹಾಸನ ಜನತೆಗೆ ಒಳ್ಳೆಯದಾಗಲಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿ ಈ ಒಂದು ರಾಮತಾರಕ ಹೋಮ ಮತ್ತು ಪವಮಾನ ಹೋಮವನ್ನು ಮಾಡಬೇಕು ಅಂತೇಳಿ ನಮ್ಮ ಯುವ ಬಜರಂಗಿ ಯುವಕರ ಪಡೆಯಿಂದ ಎಲ್ಲರೂ ಸಿದ್ಧವಾಗಿ ನಿಂತಿದ್ದೇವೆ. ನಮ್ಮ ಹಾಸನ ಜನತೆ ಸಹಕಾರ ಕೊಟ್ಟು ಎಲ್ಲರೂ ಸಹಕಾರ ಕೊಡಲಿ ಅಂತೇಳಿ ನಾವು ವಿನಂತಿ ಮಾಡ್ತೀವಿ.
ಸಮಸ್ತ ಹಿಂದೂ ಬಾಂಧವರಿಗೆ ಹನುಮ ಜಯಂತಿಯ ಶುಭಾಶಯಗಳು. ದೊಡ್ಡಗೇಣಿಗೆರೆ ಗ್ರಾಮ ಹಾಸನ ತಾಲೂಕು ಶಾಂತಿರಾಮ ಹೋಬಳಿ ಭಜರಂಗಿ ಯುವ ಪಡೆ. ನಾನು ಭಜರಂಗಿ ಯುವ ಪಡೆಯ ಖಜಾಂಜಿಯಾಗಿದ್ದು, ಈ 10ನೇ ವರ್ಷದ ಹನುಮ ಜಯಂತಿಯ ಮಹೋತ್ಸವದ ವಿಶೇಷ ಅಂಗವಾಗಿ 12/12/2024ರ ಗುರುವಾರ ರಾತ್ರಿಯಿಂದಲೇ ನಾವು ಹಲವು ಹೋಮಗಳನ್ನು ಪ್ರಾರಂಭ ಮಾಡಿ ಸಾರ್ವಜನಿಕವಾಗಿ ಅನ್ನದಾನ ಮಾಡಿದ್ವಿ. ಇವತ್ತು ಬೆಳಗ್ಗೆ ಹನುಮ ಜಯಂತಿಯ ಪ್ರಯುಕ್ತ ಶ್ರೀ ರಂಗನಾಥ ಸ್ವಾಮಿಯ ಉತ್ಸವದ ಮೆರವಣಿಗೆಯೊಂದಿಗೆ ಪ್ರಾರಂಭವಾಗಿ ಕಳಸೋತ್ಸವ ಮತ್ತು ವಿಶೇಷವಾಗಿ ಪವಮಾನ ಹೋಮ, ರಾಮತಾರಕ ಹೋಮವನ್ನು ಜನಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಹಿಂದೂ ರಾಷ್ಟ್ರದ ಕಲ್ಪನೆಯ ಮೂಲಕ ಈ ಒಂದು ಯಾಗ ಯಜ್ಞವನ್ನು ಮಾಡ್ತಾ ಇದ್ದೀವಿ. ಪ್ರಪಂಚದಾದ್ಯಂತ ಹಿಂದೂ ಧರ್ಮದ ವೈಶಿಷ್ಟ್ಯವನ್ನು ತಿಳಿಸುವ ಸಲುವಾಗಿ ದೊಡ್ಡಗೇಣೆ ಗ್ರಾಮದಲ್ಲಿ 10ನೇ ವರ್ಷ ವಿಶೇಷವಾಗಿ ರಾಮತಾರಕ ಹೋಮದೊಂದಿಗೆ ನಮ್ಮ ಒಂದು ಹನುಮ ಜಯಂತಿಯ ಮಹೋತ್ಸವ ಪ್ರಾರಂಭವಾಗಿದೆ. ನಮ್ಮ ಊರಿನ ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮೂರಿನ ಹನುಮ ಸುಮಾರು ನಮ್ಮ ಇತಿಹಾಸ ಹೇಳುವಂತೆ ಪಾಂಡವರು ಪ್ರತಿಷ್ಠಾಪನೆ ಮಾಡಿದ್ರು ಅನ್ನೋ ಪರಿಕಲ್ಪನೆ ಇದೆ. ಪಾಂಡವರ ಪ್ರತಿಷ್ಠಾಪನೆಯೊಂದಿಗೆ ಸ್ಥಾಪನೆಯಾದಂಥ ಹನುಮ ಜಯಂತಿಯನ್ನು ನಾವು ಇದು 10ನೇ ವರ್ಷದೊಂದಿಗೆ ನಾವು ಅದ್ಧೂರಿಯಾಗಿ ಮಾಡ್ತಾ ಬರ್ತಾ ಇದ್ದೀವಿ. ಸಾರ್ವಜನಿಕವಾಗಿ 4 ಸಮಯ ಅನ್ನದಾನವನ್ನು ಮಾಡ್ತೀವಿ. ವಿಶೇಷವಾಗಿ ಬಡಬಗ್ಗರಿಗೆ ಮತ್ತು ಶಾಲಾ ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಕೈಲಾದ ನಮ್ಮ ಸಂಘದ ವತಿಯಿಂದ ಹಲವು ರೀತಿಯ ಸಹಾಯ ಸೇವೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಮುಂದಿನ ವರ್ಷಗಳಲ್ಲಿ ಅಂದರೆ 12ನೇ ವರ್ಷಕ್ಕೆ ನಾವು 108 ಕುಂಡಗಳಲ್ಲಿ 108 ಋತ್ವಿಕರೊಂದಿಗೆ 1008 ಪಾರಾಯಣದ ಮೂಲಕ ಒಂದು ಹನುಮ ಜಯಂತಿನ ಮಾಡಬೇಕು ಅಂತ ಇದ್ದೀವಿ. ರಾಷ್ಟ್ರ ಧರ್ಮವಾಗಿ ಹಿಂದೂ ಧರ್ಮದ ಎಲ್ಲ ಆತ್ಮೀಯರೂ ಕೂಡ ನಮ್ಮ ಈ 108 ಕುಂಡ ಹೋಮಗಳಿಗೆ ಕೈಲಾದಂಥ ಸಹಾಯವನ್ನು, ಧನ ಸಹಾಯ ಇರ್ಬೋದು ಅಥವಾ ಬೇರೆ ರೀತಿಯ ಸಹಾಯವನ್ನು ಮಾಡಬೇಕು ಅಂತ ತಮ್ಮಲ್ಲಿ ನಮ್ಮ ಬಜರಂಗಿ ಯುವ ಪಡೆಯ ಪರವಾಗಿ ನಾವು ನಿಮ್ಮನ್ನು ಕೇಳ್ಕೊತಾ ಇದ್ದೀವಿ. ಎಲ್ಲರೂ ಕೂಡ ಬಂದು ಈ ಹನುಮ ಜಯಂತಿಯಲ್ಲಿ ಭಾಗವಹಿಸಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೊಳ್ತೀವಿ. ನಮ್ಮ ಎಲ್ಲ ಬಜರಂಗ ಯುವಪಡೆ ಸದಸ್ಯರಿರ್ಬೋದು, ನಮ್ಮ ಗ್ರಾಮಸ್ಥರು, ನಮ್ಮ ಯುವಕರೆಲ್ಲರೂ ಕೂಡ ಹನುಮ ಜಯಂತಿಗೆ ಕೈಲಾದ ಸೇವೆ ಸಹಾಯ ಮಾಡ್ತಾ ಬಂದಿದ್ದೀವಿ. 108 ಹೋಮವನ್ನು ಮುಂದಿನ 2 ವರ್ಷಗಳಲ್ಲಿ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೀವಿ. ರಾಷ್ಟ್ರದಾದ್ಯಂತ ಕೈಲಾದವರು ಸಹಾಯ ಮಾಡಬೇಕು, ಹಾಗೆ ಬಂದು ಸ್ವಾಮಿಯವರ ಕೃಪೆಗೆ ಪಾತ್ರ ಬಂದುಕೊಳ್ತೀವಿ.
ಜೈ ರಂಗನಾಥ ಸ್ವಾಮಿ, ಜೈ ಮಳಲಕ್ಷ್ಮೀ ದೇವಿ, ಜೈ ಶ್ರೀರಾಮ್, ಜೈ ಬಜರಂಗ ಬಲಿ. ಹನುಮ ಜಯಂತಿಯ ಶುಭಾಶಯಗಳು.
ಎಲ್ಲರಿಗೂ.